ಹತ್ತೊಂಬತ್ತರಿಂದ ಇಪ್ಪತ್ತು, ಒಂದು ಐದು ವರ್ಷ ಇಪ್ಪತ್ತು ಇಪ್ಪತ್ತು ಇಪ್ಪತ್ತರಲ್ಲಿ ಒಂದು ಐದು
ಇಪ್ಪತ್ತೆರಡಲ್ಲ, ಇಪ್ಪತ್ತು.
ಇಪ್ಪತ್ತೆರಡಕ್ಕೂ ಮಾಡ್ಯವ್ರೆ, ಇಪ್ಪತ್ತಕ್ಕೂ ಮಾಡ್ಯವ್ರೆ.
ಟ್ವೆಂಟಿ ಟೂ ಪಬ್ಲಿಷ್ ಆಗಿದ್ದ ಗೆಜೆಟ್ ಅಲ್ಲಿ ಟ್ವೆಂಟಿ ಟೂ.
ಅಲ್ಲ, ಅದು ಇದು ಸರ್ ಟ್ವೆಂಟಿ ಫೋರ್.
ಎರಡನೇ ಸಲ.
ಒಂದು ನಿಮಿಷ. ಓಕೆ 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 ಓಕೆ
ಏನಾಗಿದೆ
ಸಮಸ್ಯೆ ಪಿ ನಂಬರ್ ಪೇಮೆಂಟ್ ಆಗಿಲ್ಲ, ಒಂದು ರೂಪಾಯಿ ರೈತರು ತಗೊಂತಾ ಇಲ್ಲ, ತುಂಬಾ ಕಷ್ಟದಲ್ಲಿದ್ದಾರೆ.
ಅಲ್ಲ, ಈಗ ನನಗೆ ಪ್ರಯಾರಿಟಿ ಫಸ್ಟ್ ಇರೋದು ನಿಮ್ಮ ಲ್ಯಾಂಡ್ ಸೆಟ್ರೇಟ್ ಮಾಡೋದು.
ಕಷ್ಟ ಅಂದ್ರೆ ಕಷ್ಟ ಸ್ವಾಮಿ.
ಅದು ಆಕಾರ ಬಂದು ಆರ್ಟಿಸ್ಟ್ ಗೌರ್ಮೆಂಟ್ ತಾಳೆ ಬರ್ತಿಲ್ಲ, ಅದನ್ನ ಫಸ್ಟ್ ಸೆಟ್ರೇಟ್ ಮಾಡಿ, ಅದು ಟೇಬಲ್ ಟಾಪ್ ವರ್ಕು ಅದು ಮಾಡ್ಸೋದು. ಅದನ್ನ ನಾನು ಡಿ ಸಿಗೂ ಮಾತಾಡ್ತೀನಿ, ಡಿ ಸಿಗೂ ಮಾತಾಡ್ತೀನಿ, ಎ ಸಿಗೂ ಮಾತಾಡ್ತೀನಿ, ತಹಸೀಲ್ದಾರ್ಗೂ ಮಾತಾಡ್ತೀನಿ. ಇದು ನಾನು ಡಿ ಸಿ ಪರ್ಸ್ನಲಿ ಮಾತಾಡ್ತೀನಿ. ಇನ್ನೊಂದು
ಎಂಬತ್ತು ಪರ್ಸೆಂಟ್ ಜನಕ್ಕೆ
ಹಿಡುವಳಿ ನಂಬರ್.
ಇಪ್ಪತ್ತೇ ಪರ್ಸೆಂಟ್ ಸರಿಯಾಗಿ ಜೆ ಎಂ ಸಿ ಆಗಿಲ್ಲ, ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಅಷ್ಟೇ ಇರೋದು. ಅದು ಒಂದು ರೀತಿ
ಅದು ಹಿಡುವಳಿದು ಒಂದು ಕಡೆಗಿದೆ, ಇನ್ನೊಂದು ಪಿ ನಂಬರ್ ಅದು ಜೆ ಎಂ ಸಿ. ಅದನ್ನು ಸಾಲ್ವ್ ಮಾಡಬೇಕು. ಏನು ಪ್ರಯೋಜನ ಆಯಿತು? ಒಂದು ಸೈಡ್ ಮಾತ್ರ ಆಗ್ತಾ ಹೋಗುತ್ತೆ.
ಒಂದ್ ಸೈಡೇ ಆಗಿರೋದು, ಇಷ್ಟು ದಿನಕ್ಕೆ ಒಂದೇ ಸೈಡೇ ಆಗಿರೋದು. ಪಿ ನಂಬರ್ನು ಹಂಗೆ ಬಿಟ್ಬಿಟ್ಟವ್ರೆ ಸರ್, ಅದೇ ತರ ಬಿಟ್ಬಿಟ್ಟವ್ರೆ. ನೀವು ಪಿ ನಂಬರ್ಕ ಇವಾಗ ಗಿಡ ಕೊಡ್ತಿದ್ರು, ಜಮೀನ್ ದಾನ ಕೊಟ್ರೆ ಗಿಡದ ಏನೋ ಇವಾಗ ಅಷ್ಟೋ ಇಷ್ಟೋ ಅಮೌಂಟ್ ಬಂದಿರ್ತದೆ, ಏನೋ ಮಾಡ್ಕೊಂತಾರೆ. ಅದು ಇಲ್ಲ ಇದು ಇಲ್ಲ ಅಂದ್ರೆ ಗಿಡದನ್ನೇ ಗಿಡದ ಕೇಳ್ಕೊಂಡಿದ್ರೆ ಆಗ್ತದೆ ಸರ್. ಪಿ ನಂಬರ್ ಜಮೀನ್ ಕೊಡಿ.
ಹೌದೌದು.
ಇಮಿಡಿಯೇಟ್ ಮಾಡಿಸ್ತೀನಿ, ಎರಡು ಮೂರು ದಿವಸ ಇಲ್ಲೇ ನಮ್ಮ ಸರ್ವಿಸ್ ಇದ್ದು ಮಾಡೋಂಗ್ ಮಾಡಿಸ್ತೀನಿ.
ಅಷ್ಟ್ ಮಾತ್ರ ಮಾಡ್ಬೇಕು ಸ್ವಾಮಿ.
ಆದಷ್ಟು ಬೇಗ ನೀವು ಮಾಡ್ಬೇಕು
ಇವಾಗ ನಾವು ನಮ್ಮ ಎ ಸಿ ಅವ್ರು ಬಂದಾಗ ಪಿ ನಂಬರ್ ರೋಡ್ ಮಾಡಕ್ ಬಿಟ್ರಿ.
ಹೇಳಿ ಹೇಳಿ ನಮ್ಗೆ ಸಾಕಾಗಿದೆ.
ಬಟ್ ಸರ್ ಒಂದು ಒಂದು ಹೇಳ್ತೀನಿ, ಇರ ಇರಿ ಇರಿ.
ಇನ್ವಾಲ್ವ್ ಆಗ್ಬಿಟ್ಟವ್ರೆ ಸರ್ವೆ.
ನನ್ನ ಸರ್ವೇಸ್ ಬೇರೆ.
ಹ್ಮ್ ಸರ್ವೆ ಅವ್ರು ಇಲ್ಲಿರೋರೆಲ್ಲ ಇನ್ವಾಲ್ವ್ ಆಗ್ಬಿಟ್ಟು ಎಲ್ಲ ಈ ಕಮಿಟ್ಮೆಂಟ್ ಆಗ್ಬಿಟ್ಟು ಒಂದೊಂದನ್ನ ಇರೋದನ್ನ ಇಲ್ದಿದ್ದಂಗೆ ಮಾಡ್ಯಾವ್ರೆ, ಇಲ್ದೋ ಇದ್ದಂಗೆ ಮಾಡ್ಯಾವ್ರೆ, ಆ ಥರ ಮಾಡ್ಯಾವ್ರೆ.
ಯಾರು ಪರಿಚಯ ಇಲ್ಲ.
ಹಾ, ಹಂಗೆ ಮಾಡಿ.
ಈಗ ಸಾಹೇಬ್ರು ತುಂಬಾ ಒಳ್ಳೆಯವ್ರು ಇದಾರೆ, ಸೊ ಹಂಗಾಗಿ ಅವ್ರಿಗೆ ಹೊಸದಾಗಿ ಬಂದಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಏನ್ ಸಮಸ್ಯೆ ಅಂತ.
ಹಂಗೆ ಮಾಡಿ.
ಅಣ್ಣ, ಹೊಸದಾಗಿ ಅವ್ರು ಇವಾಗ ಬಂದಿದ್ದಾರೆ, ಏನ್ ಸಮಸ್ಯೆ ಅಂತ ಗೊತ್ತಿರ್ಲಿಲ್ಲ, ಈಗ ಬಂದಿದಾರೆಲ್ಲ ತಿಳ್ಕೊಂಡಿದ್ದಾರೆ. ಬಟ್ ಒಂದೇನಂದ್ರೆ ಅವ್ರು ತುಂಬಾ ಒಳ್ಳೆಯವ್ರು ಇದ್ದಾರೆ, ಡಿಪಾರ್ಟ್ಮೆಂಟ್ ಅಲ್ಲೆಲ್ಲ ಅವರು ಈಗ ಎಲ್ಲ ಅವ್ರು ಸೆಪರೇಟ್ ಮಾಡ್ಕೋಬೇಕು ಹೊಸದಾಗಿ ಬಂದಿರೋದ್ರಿಂದ. ಸೊ ಮಾಡ್ತಾರೆ, ಅನುಕೂಲ ಮಾಡ್ಕೊಡ್ತಾರೆ ಅಂತೂ ನನ್ನ ಸಮಸ್ಯೆಗಳೆಲ್ಲ ಹೇಳಿದೀವಿ ಈಗ. ಸೊ ಅವ್ರು ಒಂದ್ ಸ್ವಲ್ಪ ಟೈಮ್ ತಗೊಳ್ತಾರೆ. ಬಟ್ ಸಮಸ್ಯೆ ಏನು ಅಂದ್ರೆ ಮರ ಗಿಡದ ಪಿ ನಂಬರ್ ಅದೊಂದು ಸ್ವಲ್ಪ ಸಮಸ್ಯೆ ಬಗೆಹರಿಸಿ.
ಸಾಲ್ವ್ ಮಾಡೋಣ.
ರೈತರೆಲ್ಲಾರು ನಿಮ್ಗೆ ಖಂಡಿತ ಸಹಕಾರ ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ ಸಹಕಾರ.
ಖಂಡಿತ ಖಂಡಿತ.
ಎಲ್ಲಾ ರೈತರು ಒಳ್ಳೆಯವರು ಇದ್ದಾರೆ ಸರ್.
ಒಳ್ಳೆತನ ಇಲ್ಲ ಅಂದಿದ್ರೆ ರೋಡ್ ಮಾಡಕ್ ಬಿಡ್ತಾ
ಹೌದೌದು, ಗೊತ್ತಿದೆ.
ಇದು ಯಾವ್ದು ಪೇಮೆಂಟ್ ಆಗಿಲ್ಲ ಸರ್, ಆಗಿಲ್ಲ.
ಇಲ್ಲಿಂದ ಆಚೆ ಯಾವ್ದು
ಆದ್ರೂ ಎಲ್ಲ ರೈತರು
ಹತ್ತೊಂಬತ್ತರಿಂದ.
ಇಪ್ಪತ್ತು ಒಂದು ಐದು ವರ್ಷ ಆಯ್ತು. ಇಪ್ಪತ್ತು ಇಪ್ಪತ್ತರಲ್ಲಿ ಒಂದು ಐದು
ಇಪ್ಪತ್ತೆರಡಲ್ಲ ಇಪ್ಪತ್ತು
ಇಪ್ಪತ್ತೆರಡಕ್ಕೂ ಮಾಡ್ಯವ್ರೆ, ಇಪ್ಪತ್ತಕ್ಕೂ ಮಾಡ್ಯವ್ರೆ.
ಟ್ವೆಂಟಿ ಟೂ ಪಬ್ಲಿಷ್ ಆಗಿದ್ದ ಗೆಜೆಟ್ ಅಲ್ಲಿ ಟ್ವೆಂಟಿ ಟೂ.
ಅಲ್ಲ, ಅದು ಇದು ಸರ್ ಟ್ವೆಂಟಿ ಫೋರ್.
ಎರಡನೇ ಸಲ.
ಒಂದು ನಿಮಿಷ. Okay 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 okay.
ಏನಾಗಿರೋದು twenty.
ಸಮಸ್ಯೆ ಪಿ ನಂಬರ್ ಪೇಮೆಂಟ್ ಆಗಿಲ್ಲ, ಒಂದು ರೂಪಾಯಿ ರೈತರು ತಗೊಂತಾ ಇಲ್ಲ, ತುಂಬಾ ಕಷ್ಟದಲ್ಲಿದ್ದಾರೆ.
ಅಲ್ಲ, ಈಗ ನನಗೆ ಪ್ರಯಾರಿಟಿ ಫಸ್ಟ್ ಇರೋದು ನಿಮ್ಮ ಲ್ಯಾಂಡ್ ಸೆಟ್ರೇಟ್ ಮಾಡೋದು.
ಕಷ್ಟ ಅಂದ್ರೆ ಕಷ್ಟ ಸ್ವಾಮಿ.
ಅದು ಆಕಾರ ಬಂದು ಆರ್ಟಿಸ್ಟ್ ಗೌರ್ಮೆಂಟ್ ತಾಳೆ ಬಂದಿಲ್ಲ, ಅದನ್ನ ಫಸ್ಟ್ ಸೆಟ್ರೇಟ್ ಮಾಡಿ ಅದು ಟೇಬಲ್ ಟಾಪ್ ವರ್ಕು ಅದು ಮಾಡ್ತಾರೆ. ಅದನ್ನ ನಾನು ಡಿ ಸಿಗೂ ಮಾತಾಡ್ತೀನಿ, ಎ ಸಿಗೂ ಮಾತಾಡ್ತೀನಿ, ತಹಶೀಲ್ದಾರ್ಗೂ ಮಾತಾಡ್ತೀನಿ. ಇದು ನಾನು ಡಿ ಸಿ ಪರ್ಸ್ನಲಿ ಇನ್ನೊಂದು
ಎಂಬತ್ತು ಪರ್ಸೆಂಟ್ ಜನಕ್ಕೆ
ಹಿಡುವಳಿ ನಂಬರ್.
ಇಪ್ಪತ್ತೇ ಪರ್ಸೆಂಟ್ ಸರಿಯಾಗಿ ಜೆ ಎಂ ಸಿ ಆಗಿಲ್ಲ, ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಅಷ್ಟೇ ಇರೋದು. ಅದು ಒಂದು ರೀತಿ.
ಅದು ಹಿಡುವಳಿಗೆ ಒಂದು ಕಡೆಗೆ, ಇನ್ನೊಂದು ಪಿ ನಂಬರ್. ಒಂದು ಸೈಡ್ ಮಾತ್ರ ಆಗ್ತಾ ಹೋಗುತ್ತೆ.
ಒಂದ್ ಸೈಡೇ ಆಗಿರೋದು ಇಷ್ಟು ದಿನಕ್ಕ ಒಂದೇ ಸೈಡೇ ಆಗಿರೋದು. ಪಿ ನಂಬರ್ನು ಹಂಗೆ ಬಿಟ್ಬಿಟ್ಟವ್ರೆ ಸರ್, ಅದೇ ತರ ಬಿಟ್ಬಿಟ್ಟವ್ರೆ. ನೀವು ಪಿ ನಂಬರ್ಕ ಇವಾಗ ಗಿಡ ಕೊಡ್ತಿದ್ರು, ಜಮೀನ್ ದಾನ ಕೊಟ್ರೆ ಗಿಡದ ಏನೋ ಇವಾಗ ಅಷ್ಟೋ ಇಷ್ಟೋ ಅಮೌಂಟ್ ಬಂದಿರ್ತದೆ, ಏನೋ ಮಾಡ್ಕೊಂತಾರೆ. ಅದು ಇಲ್ಲ ಇದು ಇಲ್ಲ ಅಂದ್ರೆ ಗಿಡದನ್ನೇ ಗಿಡದ ಕೇಳ್ಕೊಂಡಿದ್ರೆ ಆಗ್ತದೆ ಸರ್. ಪಿ ನಂಬರ್ ಜಮೀನ್ ಕೊಡಿ.
ಹೌದೌದು.
ಇಮಿಡಿಯೇಟ್ ಮಾಡಿಸ್ತೀನಿ, ಎರಡು ಮೂರು ದಿವಸ ಇಲ್ಲೇ ನಮ್ಮ ಸರ್ವಿಸ್ ಇದ್ದು ಮಾಡೋಂಗ್ ಮಾಡಿಸ್ತೀನಿ.
ಅಷ್ಟು ಮಾತ್ರ ಮಾಡ್ಬೇಕು ಸ್ವಾಮಿ.
ಆದಷ್ಟು ಬೇಗ ನೀವು ಮಾಡ್ಬೇಕು
ಇವಾಗ ನಾವು ನಮ್ಮ ಎ ಸಿ ಅವ್ರು ಬಂದಾಗ ಪಿ ನಂಬರ್ ರೋಡ್ ಮಾಡಕ್ ಬಿಡ್ಲಿ.
ಹೇಳಿ ಹೇಳಿ ನಾವು ಸಾಕಾಗಿಲ್ಲ.
ಬಟ್ ಸರ್ ಒಂದು ಒಂದು ಹೇಳ್ತೀನಿ, ಇರ ಇರಿ ಇರಿ.
ಇನ್ವಾಲ್ವ್ ಆಗ್ಬಿಟ್ಟವ್ರೆ ಸರ್ವೆ.
ನನ್ನ ಸರ್ವೇಸ್ ಬೇರೆ.
ಹ್ಮ್ ಸರ್ವೆ ಅವ್ರು ಇಲ್ಲಿರೋರೆಲ್ಲ ಇನ್ವಾಲ್ವ್ ಆಗ್ಬಿಟ್ಟು ಎಲ್ಲ ಈ ಕಮಿಟ್ಮೆಂಟ್ ಆಗ್ಬಿಟ್ಟು ಒಂದೊಂದನ್ನ ಇರೋದನ್ನ ಇಲ್ದಿದ್ದಂಗೆ ಮಾಡ್ಯಾವ್ರು, ಇಲ್ದೋ ಇದ್ದಂಗೆ ಮಾಡ್ಯಾವ್ರು, ಆ ಥರ ಮಾಡ್ಯಾವ್ರು.
ಯಾರು ಪರಿಚಯ ಇಲ್ಲ.
ಹಾ, ಹಂಗೆ ಮಾಡಿ.
ಈಗ ಸಾಹೇಬ್ರು ತುಂಬಾ ಒಳ್ಳೆಯವ್ರು ಇದಾರೆ.
ಹಂಗೆ ಮಾಡಿ.
ಸೊ ಹಂಗಾಗಿ ಅವ್ರಿಗೆ ಹೊಸದಾಗಿ ಬಂದಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಏನ್ ಸಮಸ್ಯೆ ಅಂತ. ಅಣ್ಣ, ಹೊಸದಾಗಿ ಅವ್ರು ಇವಾಗ ಬಂದಿದ್ದಾರೆ, ಏನ್ ಸಮಸ್ಯೆ ಅಂತ ಗೊತ್ತಿರ್ಲಿಲ್ಲ, ಈಗ ಬಂದಿದ್ದಾರೆ, ಎಲ್ಲ ತಿಳ್ಕೊಂಡಿದ್ದಾರೆ. ಬಟ್ ಒಂದೇನಂದ್ರೆ ಅವ್ರು ತುಂಬಾ ಒಳ್ಳೆಯವ್ರಿದ್ದಾರೆ. ಡಿಪಾರ್ಟ್ಮೆಂಟ್ ಅಲ್ಲೆಲ್ಲ ಅವರು ಈಗ ಎಲ್ಲ ಅವ್ರು ಸೆಪರೇಟ್ ಮಾಡ್ಕೋಬೇಕು ಹೊಸದಾಗಿ ಬಂದಿರೋದ್ರಿಂದ. ಸೊ ಮಾಡ್ತಾರೆ, ಅನುಕೂಲ ಮಾಡ್ಕೊಡ್ತಾರೆ ಅಂತೂ ನನ್ನ ಸಮಸ್ಯೆಗಳೆಲ್ಲ ಹೇಳಿದೀವಿ ಈಗ. ಸೊ ಅವ್ರು ಒಂದ್ ಸ್ವಲ್ಪ ಟೈಮ್ ತಗೊಳ್ತಾರೆ. ಬಟ್ ಸಮಸ್ಯೆ ಏನು ಅಂದ್ರೆ ಮರ ಗಿಡದ ಪಿ ನಂಬರ್ ಅದೊಂದು ಸ್ವಲ್ಪ ಸಮಸ್ಯೆ ಬಗೆಹರಿಸಿ.
ಸಾಲ್ವ್ ಮಾಡೋಣ.
ರೈತರೆಲ್ಲಾರು ನಿಮ್ಗೆ ಖಂಡಿತ ಸಹಕಾರ ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ ಸಹಕಾರ.
ಎಲ್ಲಾ ರೈತರು ಒಳ್ಳೆಯವರು ಇದ್ದಾರೆ ಸರ್.
ಅಷ್ಟು ಒಳ್ಳೆತನ ಇಲ್ಲ ಅಂದಿದ್ರೆ ರೋಡ್ ಮಾಡಕ್ ಬಿಡ್ತಾ ಇಲ್ಲ.
ಹೌದೌದು, ಗೊತ್ತಿದೆ.
ಇದು ಯಾವ್ದು ಪೇಮೆಂಟ್ ಆಗಿಲ್ಲ ಸರ್ ಇದು.
ಇಲ್ಲಿಂದ ಆಚೆ
ಯಾವ್ದು ಆಗಿಲ್ಲ. ಆದ್ರೂ ಎಲ್ಲ ರೈತರು ಸಹಕಾರ ಮಾಡ್ತಾರೆ.
ಸರ್, ಅಲ್ಲಲ್ಲಿ ಮಿಡ್ಲ್ ಮಿಡ್ಲಲ್ಲಿ ಕಂಟಿನ್ಯೂಟಿ ಇಲ್ಲ, ಅಲ್ಲಲ್ಲಿ ಬಿಟ್ಟಿದ್ದಾರೆ.
five hundred meters.
ಎಲ್ಲ ಇಶ್ಯೂಸ್ ಆ ಕಡೆ ಹೋಗಿಲ್ಲ ಸರ್. ಇದು ಆ, ಇದೆ ಒಂದು ಇಯರ್ ಟೂ ಪಾಯಿಂಟ್
ಯಾಕೋ ಎಂಟು ನಾನು ಏನು ಕಂಪ್ಲೇಂಟ್ ಮಾಡಿದ್ದೀನಿ ನಿನ್ನ ಯಾರು ಏನು ಕೊಡ್ಕಂತ ಇದ್ದೀನಿ? ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಅಲ್ಲಪ್ಪ, ಏನ್ ಕೊಡ್ಕಂತ ಇದ್ದೀನಿ?
ಈಗ ಮಣ್ಣಿನ ವಿಚಾರ.
ಅಲ್ಲ, ನಾನು ಏನ್ ಕೊಡ್ಕಂತ ಇದ್ದೀನಿ?
ಅವಶ್ಯಕತೆ ಇಲ್ಲಲ್ಲ, ಟಿಪ್ಪರ ಹೊಡ್ಕೊಂಡು ಕಾದಿರ್ತೀರಾ? ನಾಲ್ಕೂವರೆ ಲಕ್ಷ ನನಗೆ ಕೊಟ್ಟಿದ್ದಾರೆ ಅಂತ ಯಾರು ಕೊಟ್ಟವ್ರೆ? ಸುಮ್ಮನೆ ಇಲ್ಲದೆ ಇದ್ದಲ್ಲ ಏನಕ್ಕೆ ನನಗೆ ಕೊಟ್ಟಿರೋದೆಲ್ಲ ಕೇಳೋ ಸೆಕ್ಯೂರಿಟಿಗಳ.
ಯಾರು ಯಾರು? ಏ, ಅದು ಯಾರು ಕೊಟ್ಟವ್ರು ಬಿಟ್ಟವ್ರೆ.
ಅದು ಬೇಡ, ಮತ್ತೆ ಏನಕ್ಕೆ ಮಾಡ್ತಾರೆ? ಯಾವ ಏನಕ್ಕೆ ಮಾತಾಡ್ತಾರೆ ನನ್ನೆಲ್ಲ?
ಬಿಡಿ, ಬಿಡೋಣ, ಅದು ಮಣ್ಣು ಬಿಟ್ಬಿಡಿ, ಅದು ಏನೋ ಸ್ವಲ್ಪ ಬಗೆಹರಿಸ್ತಾರೆ. ಮಣ್ಣಿನ ವಿಚಾರ ಈಗ ಬೇಡ, ಇರಿ. ಅಲ್ಲಿ ನಾಲ್ಕು ಜನ ಕರೆದಿದ್ದಾರೆ ಸಾಹೇಬ್ರು, ಬನ್ನಿ. ಓ, ಇರೋಣ ಒಂದ್ ನಿಮಿಷ.
ಅವ್ರನ್ನೇ ಕರೀರಿ.
ಬಿಟ್ಬಿಡಿ, ನಾಲ್ಕು ಜನ ಬನ್ರಿ. ಸಾಹೇಬ್ರು ಬಿಟ್ಬಿಡಿ, ಆಗಿರೋದು ಬಿಟ್ಬಿಡ್ರಿ. ಅದನ್ನ
ಟ್ರ್ಯಾಕ್ಟರ್ ಇರಪ್ಪ.
ಸ್ವಂತ ಕೊಡ್ಕೊಳ್ಳೋ ಪರ್ಮಿಷನ್
ಇರಿ, ಇರಿ, ಒಂದ್ ನಿಮಿಷ, ಪ್ರದೀಪ. ನೋಡಪ್ಪ, ನೆನ್ನೆ ಟ್ರ್ಯಾಕ್ಟರ್ ಹೊಡಿತಾ ಇದ್ರು, ಪೊಲೀಸ್ ಅವ್ರು ಬಂದ್ರು, ಪೊಲೀಸ್ ಜೀಪ್ ಹಾಕಿದ್ವಿ ನಾವು. ಅವರು ಜೆ ಸಿ ಕಟ್ಕೊಂಡು ಹೋಗ್ರಿ ಅಂದ್ರೆ ಈ ಟ್ರ್ಯಾಕ್ಟರ್ ಎಲ್ಲ ಬರ್ತವೆ, ನೀವು ನಡೀರಿ, ಡಿ ಸಿ ಆಫೀಸ್ಗೆ ಹೋಗೋಣ, ಸ್ಟೇಷನ್ಗೆ ಹೋಗೋದು ಬೇಡ, ಇದು ಎಲ್ಲ ಸಮೇತ ಡಿ ಸಿ ಆಫೀಸ್ಗೆ ಹೋಗೋಣ ನಡೀರಿ ಅಂತಂದ್ರು. ಆಮೇಲೆ ಯಾರು ಕಂಪ್ಲೇಂಟ್ ಮಾಡಿದ್ದು ಎತ್ತ ಅಂತ ತನಿಖೆ ಮಾಡಿದ್ರು, ನಿನ್ನ ಹೆಸರು ಹೇಳಿದ್ರು.
ಹೇಳ್ತಾರೆ, ನನ್ನ ಹೆಸರು ಹೇಳೋದು ಯಾಕಂದ್ರೆ ನನಗೆ ಹೇಳೋದು ಹೇಳಲ್ಲ ಯಾರು.
ಅಲ್ಲ, ಹೇಳಿದ್ರು. ಅಲ್ಲ, ಹೇಳಿದ್ರು.
ಓಕೆ, ಹೇಳಿ, ಹಾ, ಸರಿ.
ಹೇಳಿದಾಗ ಆಮೇಲೆ ನಿಮ್ಮ ಅಣ್ಣ ಕರ್ಸಿದ್ವಿ, ತಮ್ಮನ್ನು ಅಣ್ಣನ ಕರ್ಸಿ ಮಾತಾಡಿದ್ವಿ. ಯಾಕಪ್ಪ ಊರಾಗ ಜನ ಮಣ್ಣು ನೋಡ್ಕೊಂತಾರೆ ಹಳ್ಳ ಕೊಳ್ಳಕ ಈ ತರ ಯಾಕೆ ತೊಂದರೆ ಕೊಡ್ತಾ ಇದ್ರಿ ಅಂತ ಕೇಳಿದ್ವಿ. ಕೇಳಿದಾಗ ಇಲ್ಲ ಬಿಡು ನಮ್ಮ ಅಣ್ಣ ಕೇಳ್ತೀನಿ ಅಂತ ಸಾಲ್ವ್ ಮಾಡ್ಕೊಂಡು ಆಮೇಲೆ ಎರಡು ಗಂಟೆ ಗಂಟೆ ಬಿಟ್ಟಿಲ್ಲ ನಾವು ಪೊಲೀಸ್ನ. ಇರ್ಲಿ ನಾವು ಬರ್ತೀವಿ ಜೊತೆಗೆ, ಎಲ್ಲಿ ಹೋಗೋದು ನಿಮ್ಮ ಜೊತೆ ನಾವು ಬರ್ತೀವಿ ಇರ್ಲಿ ಅಂತ ತಿಳಿಸಿದ್ದೆ ನಾನು. ಆಮೇಲೆ ಹಿಂಗೆ ಹೇಳಿದ್ರು ಊರಾಗ ಹೊಡೆಯೋರ್ಕ ಯಾಕೆ ತೊಂದರೆ ಕೊಡಕ್ ಹೋಗ್ಬೇಡಿ.
ಊರಾಗ
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಗೊತ್ತಾಗಲ್ಲ, ಇರೋ ಒಂದ್ ನಿಮಿಷ.
ಇರಲಿ.
ಏನು ಮಾತಾಡು, ಇರೋಣ ಒಂದ್ ನಿಮಿಷ ಸುಮ್ಮನೆ ಅಣ್ಣ, ಇರ್ರಿ ಒಂದ್ ನಿಮಿಷ. ಈಗ ಈಗ ಇರಮ್ಮ. ಈಗ ಸಾಹೇಬರು ಬಂದಿದ್ದಾರೆ, ಅವ್ರಿಗೊಂದು ಗೌರವ ಕೊಡ್ರಿ. ನಾಲ್ಕು ಜನ ಕರೆದಿದ್ದಾರೆ ಆಫೀಸ್ಗೆ, ಬನ್ನಿ ಅದನ್ನ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದಾರೆ. ದಯವಿಟ್ಟು ಬಿಟ್ಬಿಡಿ, ಆ ಮ್ಯಾಟರ್ ಬಿಟ್ಬಿಡಿ. ಅವ್ರಿಗೊಂದು ಗೌರವ ಕೊಡೋಣ, ನಮ್ಮೂರ್ಗ್ ಬಂದಿದ್ದಾರೆ, ಬಿಟ್ಬಿಡಿ. ನಾಲ್ಕು ಜನ ಬನ್ನಿ, ಮಣ್ಣದೇನಿದೆ ಬಗೆಹರಿಸೋಣ, ಮಿಕ್ಕಿ ಸಾ- ಸಾಲ ಮಾಡಿ ಬಿಟ್ಬಿಡಿ. ಇದನ್ನ ಇಲ್ಲಿಗೆ ಹೇಳ್ತೀನಿ, ಬಿಡೋಣ, ನಾನು ಏನ್ ಮಾತಾಡಿದ್ದೀನಲ್ಲ, ಬಿಡೋಣ ನೀನು.
ಲೇಔಟ್ ಕೊಡಿದಾರೆ ಐನೂರು ಕೊಟ್ಟಿದ್ದೀನಿ ಅಂತ ಯಾರು ಕೇಳೋರು ಹೇಳ್ತೀವಿ, ಯಾರು ಕೊಟ್ಟವನ ಹೇಳ್ಬೇಕಲ್ಲ, ಪ್ರೂವ್ ಮಾಡ್ತಾರೆ.
ಈಗ ಬಿಟ್ಬಿಡಿ ಸುಮ್ನೆ.
ಏನಕ್ಕೆ ಮಾಡ್ತಾರೆ? ಬೇರೆ ಏನಕ್ಕೆ ಮಾಡ್ಲಿ? ಊರಾಗ ನೋಡ್ಕೊಂಡು ಯಾರು ಹೇಳಿಲ್ಲ. ಯಾರು ಬೇಡ ಅಂತ ಹೇಳೋದು?
ಅದಾಯ್ತು ಬಿಡಪ್ಪ.
ಸರಿ ಸರ್, ಹಂಗೆ ಆಗ್ಲಿ.
ನಾವ್ ಹೇಳ್ತೀವಿ,
ಆಯ್ತು ಆಯ್ತು ಸ್ವಾಮಿ.
ಸರ್, ಈಗ
ಆದಷ್ಟು ಬೇಗ ನೀವು ಪೇಮೆಂಟ್ ಮಾಡ್ಬೇಕು ಸ್ವಾಮಿ.
ನಾನು ಹೇಳೋದು ಎಲ್ಲ ಒಗ್ಗಟ್ಟಾಗಿದ್ದೀರಾ, ಅನುಕೂಲ ಆಗ್ಬೇಕು. ಆ ಸಾಹೇಬ್ರ ಹತ್ರ ಮಾತಾಡೋಣ, ಬಿಟ್ಬಿಡಿ ಅದನ್ನ. ಅಲ್ಲಿಗೆ ಜಗಳ ಮಾಡೋದು ಬೇಡ. ಸಮಸ್ಯೆ ಇರೋದು ಈಗ ಪಿ ನಂಬರ್ಸ್ ಆಗ್ಬೇಕು, ಮರ ಮಲ್ಕಿದಾಗ್ಬೇಕು.
ಇಲ್ಲ ಅವರೇ
ಏನಮ್ಮ? ಸರ್, ಮೇನ್ಲಿ ಸಮಸ್ಯೆ ಇರೋದು ಆರು ಆರು ವರ್ಷದಿಂದ.